ಓರಿಯೆಂಟ್ ಸಿಮೆಂಟ್ ಕಂಪನಿ ವಿರುದ್ಧ ಬಿಜೆಪಿ ಮುಖಂಡರ ಆಕ್ರೋಶ. ಮಾರ್ಗ ಮಧ್ಯದಲ್ಲಿ ಹೋರಾಟ ತಡೆಹಿಡಿದ ಪೊಲೀಸರು. ಚಿತ್ತಾಪುರ್ ಬಿಜೆಪಿ ಮುಖಂಡ lorry number K A thirty two A B ಎರಡ್ ಸಾವಿರದ ಎರಡ್ನೂರು ವಾಹನವನ್ನು ಓರಿಯೆಂಟ್ ಸಿಮೆಂಟ್ ಕಂಪನಿಯವರು ಲೋಡಿಂಗ್ ಮಾಡದೆ ವಿನಾಕಾರಣ ಕಿರುಕುಳ ನೀಡುತ್ತಿರುವ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಚಿತ್ತಾಪುರ್ ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿಯವರ ನೇತೃತ್ವದಲ್ಲಿ ಮುಖಂಡರು ಕಂಪನಿ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದರು. ಕಂಪನಿ ಗೇಟ್ ಮುಂದೆ ಹೋರಾಟ ಮಾಡಲು ಹೊರಟಿದ್ದ ಬಿಜೆಪಿ ಮುಖಂಡರನ್ನು ಪೆಟ್ರೋಲ್ ಬಂಕ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ತಡೆಹಿಡಿದರು. ಈ ಮಧ್ಯೆ ಮುಖಂಡರು ಹಾಗೂ ಪೊಲೀಸರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ನಡೆಯಿತು. ಶಹಾಬಾದ್ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಆಗಮಿಸಿ ಸಿಪಿಐ ಕಚೇರಿ ನಕಲಿ ಪತ್ರದ ಕುರಿತು ಒಂದು ವಾರ ಕಾಲಾವಕಾಶ ನೀಡಿ ತನಿಖೆ ಕೈಗೊಳ್ಳಲಾಗುವುದು ಎಂದು ಹೋರಾಟಗಾರರ ಮನವೊಲಿಸಿದರು. ನಂತರ ಮುಖಂಡರು ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಅವರಿಗೆ ಮನಪತ್ರ ಸಲ್ಲಿಸಿದರು. ಬಿಜೆಪಿ ಹಿಂದುಳಿದ ವರ್ಗಗಳ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ಯಮನೂರ್ ಮಾತನಾಡಿ, ನಮ್ಮ ಪಕ್ಷದ ಮುಖಂಡರು ಲಾರಿ ವಾಹನ ಸಂಖ್ಯೆ K A thirty two A B ಎರಡ್ ಸಾವಿರದ ಎರಡ್ನೂರು ವಾಹನದ ಲೋಡಿಂಗ್ ಅನ್ಲೋಡಿಂಗ್ ಮಾಡದೆ ವಿನಾಕಾರಣ ಸದರಿ ಮುಖಂಡನನ್ನು ವಾಹನವನ್ನು ಕಂಪನಿಯಲ್ಲಿ ನಡೆಯದಂತೆ ತಕರಾರು ಮಾಡುತ್ತಿದ್ದಾರೆ. ಆದರೆ ಇವರ ವಾಹನ ಬಿಟ್ಟು ಇತರ ವಾಹನಗಳು ಕಂಪನಿಯಲ್ಲಿ ನಡೆಯುತ್ತಿವೆ. ಸದರಿ ವಿಷಯದಲ್ಲಿ ಪೊಲೀಸರು ಯಾವುದೇ ಅಧಿಕಾರ ಇಲ್ಲದಿದ್ದರೂ ಪೊಲೀಸ್ ಇಲಾಖೆ ಪತ್ರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಸದರಿ ಲಾರಿಗಳನ್ನು ಬ್ಲಾಕ್ ಮಾಡುವ ಅಧಿಕಾರ ಆರ್ಟಿಒ ಇಲಾಖೆಯವರಿಗೆ ಇರುತ್ತದೆ. ಆದರೆ ಉದ್ದೇಶಪೂರ್ವಕವಾಗಿ ಈ ರೀತಿ ಕಂಪನಿಯ ಅಧಿಕಾರಿಗಳು ಕಿರುಕುಳ ನೀಡುತ್ತಿರುವ ಕಾರಣ ಸದರಿ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಬಿಜೆಪಿ ನಗರಾಧ್ಯಕ್ಷ ಆನಂದ್ ಪಾಟೀಲ್ ನರಿಬೋಳ್, ಮುಖಂಡರಾದ ಅಶ್ವಥ್ ರಾಠೋಡ್, ದೀಪಕ್ ಹೊಸೂರ್ಕರ್, ಮಹಮ್ಮದ್ ಯೂನುಸ್, ಶ್ಯಾಮ್ ಮೇಧಾ, ಪಂಕಜ್ ಗೌಡ, ಪ್ರಭು ಗಂಗಾಣಿ, ಶಾಂತಕುಮಾರ್ ಮಳ್ಖೇಡ್, ಮಲ್ಲಿಕಾರ್ಜುನ್ ಅಲ್ಲೂರ್ಕರ್, ಶಿವರಾಮ್ ಚವ್ಹಾಣ್, ಗೋಳಿ ಡಿಗ್ಗಿ, ಸಂಜು ರಾಠೋಡ್, ವಿನೋದ್ ಚವ್ಹಾಣ್, ರಾಜು ರಾಠೋಡ್, ಸಂಗು ಯರ್ಗಲ್ ಸೇರಿದಂತೆ ಇತರರು ಇದ್ದರು.
ನಾವು ಮೊದಲು ನಮಗೆ ನಮ್ಮ ಲೆಟರ್ ಎಲ್ಲಿ ಹೋಯ್ತು, ಏನು ಹೋಯ್ತು, ನಾವು ಇಂಟರ್ನಲ್ ವಿಚಾರ ಮಾಡೋಣ, ಆಯ್ತಾ? ಅವ್ರು ಎದಕ್ಕೆ ಬ್ಲಾಕ್ ಮಾಡಿದಾರೆ, ಅದು ಸ್ಪಷ್ಟತೆ ಅದೇ ಇದೆ ಅಂತಂದೇಳಿ ಅವ್ರದ್ದು ಕೂಡ ನಾವು ಒಪಿನಿಯನ್ ತೊಗೋಬೇಕಾಗ್ತದೆ. ಅದ್ರ ಸಂಬಂಧನೇ ಅವರು ಓಪನ್ ಮಾಡಿದ್ದಾರೆ ಅಂತಂದು ಹೇಳಿದ್ರೆ ಅದು ಕೇಳ್ತೇವೆ ಅವ್ರನ್ನ.
ಹೌದು ಸರ್, ಲೆಟರ್ ಲೆಟರ್ನು ಅದಾವೆ ಸರ್. ನಮ್ಮ ನಮ್ಮ ಮೇಲ್ ಮಾಡಿದಾರೆ ಅವ್ರು ಲೆಟರ್.
ಇಲ್ಲ, ಅವ್ರಿಗೆ ಹೇಳಿ ಅಶೋಕ್, ಅವ್ರು ಮಾತಾಡಲಿ, ಅವ್ರು ಮಾತಾಡಿ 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 ಮಾತಾಡಿ
ಅವ್ರು ಈಗ ನೋಡ್ರಿ, ಎರಡು ವಿಚಾರ ಇಲ್ಲಿ. ಒಂದು, ಆ ಲೆಟರ್ ಮ್ಯಾಗ ಸೈನು ಹೌದೋ ಅಲ್ಲ ಅಂತ ಮೇ- ನೋಡಿದ್ರೆ ಗೊತ್ತಾಗ್ತೈತಿ, ಸಿ ಪಿ ಅವ್ರ ಸೈನ್ ಅಲ್ಲ.
ಇಲ್ಲ.
ಓಕೆ, ಮತ್ತು ಯಾ ಎಲ್ಲಿ ಹೋಯ್ತು, ಏನು ಹೋಯ್ತು, ಮತ್ತು ಅದು ಏನಾದರೂ ಹೆಂಗೆ ಇದು ಆಯ್ತು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ ಹೇಳ್ಬೇಕಾಗ್ತೈತಿ, ನಮ್ಗೆ ಹೇಳೋಕ್ಕಾಗಲ್ಲ. ಒಂದು. ಎರಡನೇದ್ದು, ಇದ್ರ ಸಂಬಂಧನೇ ಅವರು ಬ್ಲಾಕ್ ಮಾಡಿದಾರೋ ಅಥವಾ ಬೇರೆ ಬೇರೆ ವಿಚಾರ ಇದೆಯಾ, ಅದನ್ನು ಅವರು ಉತ್ತರ ಕೊಡಬೇಕಾಗ್ತದೆ. ನಾವು ಅದನ್ನ ಕೇಳ್ಕೊಳ್ತೇವೆ. ಅದನ್ನ ಕೇಳ್ಕೊಂಡು ಇದು ಏನು ನೀವು ಕೊಡ್ತೀರಿ ಕೊಡಿ, ನಾವು ಅದನ್ನ ವಿಚಾರಿಸ್ತೇವೆ.
ಆಗ್ಲಿಲ್ಲ. ಮತ್ತೆ ಗಾಡಿ ಪರ್ಮಿಷನ್ ಫೇಲ್ ಆದ್ಮೇಲೆ ಪರ್ಮಿಷನ್ ಕೊಟ್ಟರೆ ಅವ್ರು ನಮ್ಮ ಕಂಟ್ರೋಲ್ ಮಾತಾಡಿದ್ರು ರೂಲ್ ಮಾಡ್ತಾರೆ.
ಈ ಥರ ಮಾತಾಡಿ ಈಗ ಮತ್ತೆ ಇವತ್ತು ಈ ಅವಕಾಶ ಇದು ಸತ್ಯಕ್ಕೆ ಈ ಘಟನೆನೇ ಆಗ್ತಿತ್ತು, ಮುಗಿದೇ ಹೋಗ್ತಿತ್ತು. ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ರಂತ.
ನಾವು ರಿಕ್ವೆಸ್ಟ್ ಮಾಡೀವಿ ಸರ್, ನಿಮಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೀವಿ, ಗಾಡಿ ನಮ್ಮ ಬ್ಲಾಕ್ ತೆಗಿಸ್ರಿ ಅಂತ. ನಮ್ಮ ಇನ್ವೆಸ್ಟಿಗೇಷನು ಬೇಡ ನಮಗೆ ಫಸ್ಟ್ ಹೇಳಿ ನಾವು ನಮ್ಮ ಗಾಡಿ ಬ್ಲಾಕ್ ತೆಗಿಸ್ಬಿಟ್ರಿ ಸರ್. ನಮ್ದು ಏನೋ ನಮ್ಮ ನಾವು ನ್ಯೂಸೆನ್ಸ್ ಮಾಡೋದಕ್ಕೆ ಕ್ರಿಯೇಟ್ ಇಲ್ಲ, ನಾವು ನಮ್ಮ ವೇದಾಗ ನಾವು ಕೆಲಸ ಮಾಡಕತ್ತೀವಿ, ನಾವು ಯಾವುದೋ ಡಿಸ್ಟರ್ಬೆನ್ಸ್ ಬೇಡ ನಮಗೂ ನಮಗೂ ಕೆಲಸ ಅದಾವ, ಸುಮ್ಮನೆ ಇದ್ರಾಗ ಬ್ಯಾಡ ನಾವು ಎಳೆಲಾಗಿವಿ ಅಂತ ನಾವು ಹೇಳಿವಿ ಸರ್. ನಿಮಗೂ ಹೇಳಿವು ಭಾಳಷ್ಟು ಸಲ, ಊರಲ್ಲಿ ಹೇಳಿ ನಾವು ರಿಕ್ವೆಸ್ಟ್ ಮಾಡೀನಿ ಎಷ್ಟೋ ಸಲ. ಆದ್ರೂ ಇಂಟೆನ್ಷಲಿ ನಮಗೆ ಪ್ರೊವೋಕ್ ಮಾಡಕತ್ತಾರ ಇವರು, ಡಿಪಾರ್ಟ್ಮೆಂಟಿಗೆ ಬಳಸ್ಕೊಂಡು ಸುಮ್ಮನೆ ಪ್ರೊವೋಕ್ ಮಾಡಕತ್ತಾರಲ್ಲ ಸರ್. ಇದು ನಿಮಗೂ ಗೊತ್ತಾಗ ಸರ್ ಅನ್ಯಾಯ, ನಿಮ್ಗೆ ನಿಮಗೆ ಪೂರಾ ಗೊತ್ತಾ ಸರ್?
ಬಿನ ಬಿನ ನಂದು ಟ್ರಾನ್ಸ್ಪೋರ್ಟ್ ಸರ್ ಇಪ್ಪತ್ತೈದು ವರ್ಷದಿಂದ. ಆದರೆ ಯಾವುದೇ ಕಂಪನಿ ಆಗಲಿ, ಡ್ರೈವರ್ ಕುಡಿದ ನಶೆ ಆದ ಕಂಪನಿಯಲ್ಲಿ ಗಾಡಿ ಒಯ್ದರೆ ಬ್ಲಾಕ್ ಮಾಡ್ತಾರೆ. ಯಾವುದೇ ಕಳ್ತನ ಏನು ಮಾಲ್ ತಗೊಂಡು ಹೋದ್ರೆ ಕಳ ಬ್ಲಾಕ್ ಮಾಡ್ತಾರೆ. ಈ ಕಾರಣ ಬ್ಲಾಕ್ ಮಾಡೋದ್ ಕಾರಣ ಏನು ಸರ್? ಆದ್ರೂ ನಮಗೆ ಗೊತ್ತಾಗ್ಬೇಕಲ್ಲ ಸರ್. ಆ ಕಂಪ್ನಿದವ್ರಿಗೆ ಕರೆದು ಕೇಳಿದ್ರೆ ಇಲ್ಲಿ ಇಲ್ಲೇ ಇಲ್ಲೇ ಗೊತ್ತಾಗ್ತದೆ ಸರ್. ಬ್ಲಾಕ್ ಮಾಡೋದ್ ಕಾರಣ ಏನಾದ್ರು ಇದ್ದಿರ್ಬೇಕು ಸರ್. ಅವ್ರ ಕಡೆ ಏನಾದ್ರು ಇದ್ರೆ ಅವ್ರು ಬಂದು ಹೇಳಿ ಅವ್ರಿಗೆ.
ನಮಸ್ಕಾರ. ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ಒಂದು ಓರಿಯೆಂಟಲ್ ಫ್ಯಾಕ್ಟರಿಯ ನಡೀತಿರ್ತಕ್ಕಂಥ ಅವ್ಯವಹಾರಗಳು ಮತ್ತು ಕೆಲವು ನಿರ್ಲಕ್ಷ್ಯತೆಯನ್ನು ಖಂಡಿಸಿ ಮಾನ್ಯ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬರಿಗೆ ಒಂದು ನಾವು ಮನವಿ ಪತ್ರ ಕೊಟ್ಟಿದ್ದೆವು.
ಆಯ್ತು ಸರ್.
ಈ ಒಂದು ಫ್ಯಾಕ್ಟ್ರಿ ಗೇಟ್ ಹತ್ತಿರ ಒಂದು ಎರಡು ತಾಸು ನಾವು ಒಂದು ಧರಣಿ ಸತ್ಯಾಗ್ರಹ ಕೊಡ್ತೀವಿ ನಮ್ಮ ನ್ಯಾಯಕ್ಕೋಸ್ಕರ ಅಂತ ಹೇಳಿದ್ದೀವಿ. ಅದೇ ರೀತಿಯಾಗಿ ಮಾನ್ಯ ನಮ್ಮ ಡಿ ಎಸ್ ಪಿ ಸಾಹೇಬರು ಬಂದು ಈ ಒಂದು ಧರಣಿಯನ್ನು ಮಾಡಬಾಡ್ರಿ, ತಕ್ಷಣವೇ ನಿಮ್ಮ ಒಂದು ವಾರದಲ್ಲಿ ಇವತ್ತ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವ ಮುಖಾಂತರ ನಿಮಗೆ ನ್ಯಾಯವನ್ನು ಕೊಡ್ತೇವೆ ಅಂತ ಹೇಳಿ ಕೇಸಿಂದ ಅವ್ರು ಹೇಳಿದ್ದಾರೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಪದಾಧಿಕಾರಿಗಳ ವತಿಯಿಂದ ನಾನು ಡಿ ಎಸ್ ಪಿ ಸಾಹೇಬರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ನಮ್ಮದೊಂದು ಕೊನೆಯ ನಿಮ್ಮ ಮನವಿ ಇದೆ ಸರ್. ಈ ಒಂದು ನಿಮ್ಮ ಮಾತಿನ ಪ್ರಕಾರ ಒಂದು ವಾರದೊಳಗಾಗಿ ನಮಗೆ ನ್ಯಾಯ ದೊರಕಿಸಿಕೊಡದಿದ್ರೆ ಮುಂದಿನ ದಿನಗಳಲ್ಲಿ ನಾವು ನಿರಂತರ ಹೋರಾಟ ಮಾಡ್ತೇವೆ. ನಿಮ್ಮ ಲಾಠಿ ಏಟಿಗೂ ಅಂಜಲ್ಲ, ನಿಮ್ಮ ಗೋಲಿಗೂ ಅಂಜಲ್ಲ, ಏನಕ್ಕಾಗ್ಲಕ್ಕ ಜೈಲಿಗೆ ಬಂದ್ರೆ ಪರವಾಗಿಲ್ಲ, ಆ ಗೇಟ್ ಮುಟ್ಟೆ ಅಲ್ಲೇ ಸತ್ಯಾಗ್ರಹ ಕೊಡ್ತೇವೆ ಅಂತ ಹೇಳಿ ಕೇಸಿಂದ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮನವಿ ಮುಖಾಂತರ ನಾನು ಎರಡು ಮಾತನಾಡಲಿಕ್ಕೆ.
ನಾಲ್ಕು ತಿಂಗಳು ಬ್ಲಾಕ್ ಮಾಡಿ ಇಟ್ರೆ ಅವ್ರು ಯಾರು ಗಾಡಿ ಓನರ್ ಎಲ್ಲಿ ಹೋಗ್ಬೇಕು ಸರ್?
ಸಾಯ್ಬೇಕು ಅವ್ರ ಹೆಸರು ಬರೋದು ನಾವು.
ಭಾಳ ದೊಡ್ಡ ಅನ್ಯಾಯ ಆಗ್ತಾ ಇದೆ ಸರ್ ಇದು. ಇಲ್ಲ, ಸರಿ ಇಲ್ಲ ಸರ್ ಇದು.
ನೀವು ಕೊಡಿ, ಏನು ಮೆಮೊರಂಡಮ್ ಕೊಡಬೇಕಂದ್ರೆ ಕೊಡಿ, ತಹಸೀಲ್ದಾರ್ಗಳು ಬಂದಿದ್ದಾರೆ ಕೊಡಿ.
ಇಲ್ಲ, ಕೊಡ್ತೀವ್ರಿ, ಅದ್ರ ಸಲಕ್ಕೆ ಬಂದೀವಿ ಅದ್ರದ್ದೆಲ್ಲ. ನೀವು ಯಾವ ಎಷ್ಟು ದಿನದ ನಮ್ಗೆ ಹೇಳ್ತೀರ ಅದನ್ನ ಗೊತ್ತಾಗ್ಬೇಕಲ್ರಿ.
ಇಲ್ಲ, ಅದನ್ನು ನಾವು ನಮ್ದು ಏನಿದೆ ಇಲ್ಲ ನಂದು ಹೇಳ್ಬೋದು, ಬಟ್ ಅದು ಹಾಂ ಅದನ್ನ ನಾನು ಇದು ಮಾಡ್ಲಿಕ್ಕಾಗಲ್ಲ.
ಅಲ್ಲ, ಇದು ನಿಮ್ಮ ಲೆಟರ್ ಬಗ್ಗೆನೇ ಅದು ಸೆಕೆಂಡ್ರಿ ಸರ್ ಅವ್ರದ್ದು. ಈ ಫೇ ಲೆಟರ್ದಾರ ಕನ್ಫರ್ಮ್ ಆಗ್ಬೇಕಲ್ಲ.
ಹಾಂ, ಅದು ಅದು ಇರಲಿ ಸರ್, ನಾವು ಬ್ಲಾಕ್ ಇರ್ಲಾಕ ಸೀಸ್ ಮಾಡ್ಲಕ್ಕ ಗಾಡಿ ಅದು ಇರಲಿಲ್ಲ, ಅದು ಲೆಟರ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ.
ಸಿ ಪಿ I ಸಾಹೇಬ್ರು ಸಿ ಪಿ I ಸಾಹೇಬ್ರು ಕೊಟ್ಟಾರ ಕೊಟ್ಟಿಲ್ಲ, ನಿಮ್ಮ ಪೊಲೀಸ್ಲಿಂದ ಕೈವಾಡೋದು ಯಾರು ಅವ್ರ ಹೆಸರು ಮೇಲೆ ನಾ ಇನ್ನೊಬ್ಬರು ಯಾರೋ ಪೊಲೀಸರು ಮಾಡಿ ಕೊಟ್ಟರು ಅಥವಾ ಅಲ್ಲಿ ಅಲ್ಲಿದ್ದವ್ರು ಯಾರೋ ಯಾವ್ದಾರು ಒಂದು ಬೇಕಲ್ರಿ ನಮ್ಗೆ.
ನಾವು ಸಿ ಪಿ I ಮಾಡ್ಯಾರಂತ ಹೇಳಲ್ರಿ, ಅವ್ರು ಮಾಡ್ಯಾರೋ ಬಿಟ್ಟಿರೋದು ನೀವು ಅದು ನೀವು ತನ್ಕರಿ ಮಾಡಿ ಹೇಳ್ರಿ. ನಾವು ಯಾರಿಗೂ ಬ್ಲೇಮ್ ಮಾಡಲ್ಲ, ಬಟ್ ಲೆಟರ್ ಅಂತೂ ಫೇಕ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅದು.
ನಾವು ಅದನ್ನ
ದೊಡ್ಡ ಫ್ರಾಡ್ ಐತಲ್ರಿ ಇದು.
ಇಲ್ಲ, ಯಾರ್ದನ ಹೆಸರು ಪೊಲೀಸರಿಂದ ನಾಳೆಗೆ ಇದು ಯಾವ ಡಿಪಾರ್ಟ್ಮೆಂಟ್ ಇದೆ ಸರ್?
ಕಂಪನಿ ಪೊಲೀಸ್ ಡಿಪಾರ್ಟ್ಮೆಂಟ್ ಲೆಟರ್ ಯೂಸ್ ಮಾಡ್ತದ ಅಂದ್ರೆ ಫ್ರಾಡ್ ಐತ್ರಿ ಬೊಕ್ಕ ದೊಡ್ಡದು ಇದು.
ಮಾಡೋದ್ ಮಾಡಿ ನಿಮಗೆ ಪೊಲೀಸರಿಗೆ ಬಳಸ್ಕೊಳಕತ್ತಾರಲ್ಲ ಸರ್.
ಹಾಂ, ಹೌದು ರೀ.
ಯಾವುದೋ ಒಂದು ಎಕ್ಸ್ ವೈ ಜೆಡ್ ಯಾವುದೋ ಡಿಪಾರ್ಟ್ಮೆಂಟ್ ಯಾರು ಸರ್
ಈಗ ನಮ್ಮ ಹೋರಾಟ ಇರೋದೇ ನಿಮ್ಮ ನಿಮ್ಮ ನ್ಯಾಯಯುಕ್ತವಾಗಿ ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಹೋರಾಟ ಮಾಡ್ಲತ್ತೀವಿ. ಯಾಕಂದ್ರೆ ನಿಮ್ಮದು ಬೇಕದ ಅಂತ ಹೇಳೋ ಸಲ ಹೋರಾಟ ನಡೆದದ ಈಗ ನಮ್ಮದು.
ತಾಲೂಕದ ದೊಡ್ಡ ಪೋಸ್ಟ್ ಅದು ಸಿ ಪಿ ಐ, ಅವರು ಅವ್ರದ್ದೇ ಫೇಕ್ ಲೆಟರ್ ಹೋಗ್ತದೆ ಅಂತಂದ್ರೆ ಮತ್ತೆ ಹೆಂಗೆ ಮಾಡಲ್ರಿ? ಇಲ್ಲ, ನಮ್ಗೆ ಹೇಳ್ರಿ, ನಾಲ್ಕು ದಿವಸ ಎಂಟು ದಿವಸ ನೀವು ಒಂದು ತನಿಖೆ ಮಾಡಿ ಹೇಳ್ತೀವಿ. ಆ ಕಂಪ್ನಿದವ್ರು ತೊಗೊಳಕ ಬಿಡ್ಲಕ್ಕ ಅದು ಮತ್ತೆ ಸೆಕೆಂಡ್ ಸೆಕೆಂಡ್ ವಿಷಯ ರೀ. ಬಟ್ ಅವ್ರಿಗೆ ಹೇಳ್ರಿ ಸರ್ ಸ್ಟ್ರಿಕ್ಟ್ಲಿ, ನೀವು ಲೋಕಲ್ದವ್ರ ಸಂಗಡ ರಿಲೇಷನ್ ಚಂದ ಇಟ್ಟರೆ ಚಲೋ.
ಸರ್, ಕಂಪ್ನಿಯವ್ರಿಗೆ ಜರ ಕರೆಸ್ಬೇಕಲ್ಲ ಸರ್, ಲೋಕಲ್ ಇದೇನೋ.
ಯಾಕಂದ್ರೆ ಅವ್ರಿಗೆ ಯಾರು ಇಲ್ಲಿ ಸಾಹೇಬ್ರೆ, ಅವ್ರಿಗೆ ಭಾಳ ಆರಾಮಾರ ಇಲ್ಲಿ. ಆ ದೇವಪುರದಾಗ ನಿದ್ದೆ ಮಾಡಲ್ಲ ಕಡ್ರ ಅವ್ರು, ಇಲ್ಲಿ ಮಸ್ತ್ ಆರಾಮಾರ ಅವ್ರು. ಯಾರನ್ನೋ ಇರಲಿ ಇರಲಿ ಅಂತ ಸಹನಶೀಲತೆನ ಅವ್ರು ಹೇಳ್ತಾರೆ, ಸಹನೆ ನಮ್ಮದು ದುರುಪಯೋಗ ಪಡ್ಕೊಳಕ.
ಈಗ ನೀವು ಬಂದಿದ್ದಕ್ಕೆ ನಾವು ಶಾಂತ ಅದೀವ್ರಿ.
ನಾಳೆ ಎರಡು ಕಲ್ಲು ಹೊಡಿತೀರಿ ಸರ್, ನಾವು ಭಾಳ ಅದು ಜೈಲಿಗೆ ಹಾಕ್ತಾರೆ. ಅದಕ್ಕೆ ಅದು ಜನ ಅದು ಆ ಇದಕ್ಕೆ ಹೋಗ್ಬಾರ್ದು ಅಂತ ನಾವು ಕಾನೂನು ಕೈಗೆ ತೊಗೊಬಾರ್ದು.
ಹಾಂ, ಏನು ನಾಲ್ಕು ದಿನ ಹೋಗ್ತೀವಿ ಬರ್ತೀವಿ ಹೊರಗೆ.
ನಿಮ್ಗೆ ಯಾಕೆ ಮರ್ಯಾದೆ ಕೊಡ್ತೀವಿ ಸರ್? ನಾವು ಆ ಡ್ರೆಸ್ಸಿಂಗ್ ಮರ್ಯಾದೆ ಕೊಡ್ಲತ್ತೀವಿ, ಸಾಹೇಬ್ರಿಗೆ ಪೋಸ್ಟಿಂಗ್ ಮರ್ಯಾದೆ ಕೊಡ್ಲತ್ತೀವಿ, ಸ್ಥಳೀಯರಿಗೆ ಪ್ರಿಫರೆನ್ಸ್ ಕೊಡ್ಬೇಕಂತ ಆದ್ರೆ ಎಲ್ಲದ್ರಾಗ. ಈಗ ಅದು ಲಾರಿ ಟ್ರಾನ್ಸ್ಪೋರ್ಟ್ ಮಾಡಿದ್ರು ಅದ್ರಾಗ ಡಿವೈಡ್ ಮಾಡಿ ಬರೀ ಏನೇನೋ ಮಾಡಿ ಒಟ್ಟು ಎಲ್ಲ ಚಾಲೂನೆ. ಭಾಳಷ್ಟು ಇಟ್ಟಿದಾಗ ಸಮಸ್ಯೆ ಭಾಳಷ್ಟು ಅವ್ರು ಅಲ್ಲೆಲ್ಲ. ಎರಡು ವರ್ಷಲಿಂದ ಅವ್ರು ಧರಣಿ ಕುಂತ್ರೆ ಯಾರೂ ಕೇಳಿಲ್ಲ ಅವ್ರು. ನಿಮ್ಗೆ ಹೇಳಿ ಸರ್, ನಾಲ್ಕೈದು ದಿವಸ ನಮ್ಗೆ ಹಿಂಗೆ ಅದು ಲೆಟರ್ ಬಗ್ಗೆ ಕೊಡ್ರಿ, ಅವ್ರು ತೊಗೊಳಕ ಬಿಡ್ಲಕ್ಕ ಇಲ್ಲ.
ಆಯ್ತು, ಹಿರೇಮಠ ಸರ್ ಬಂದಾರಲ್ರಿ.
ಅವ್ರು ಇವ್ರು ಎನ್ಕ್ವೈರಿ ಮಾಡೋರು ಇವರಲ್ಲ
नहीं करे तो पूरा कितना दिन करते हैं उतना दिन पूरा बंद करना चाहिए, ऐसा बोले तो कैसा होता है?
ಒಂದು ವಾರ ಯಾಕಂದ್ರೆ ಮೊದಲು
हाँ, कानून क्या उनके हाथ में चाहिए? हाँ, डिपार्टमेंट को यूज करके मिसयूज कर रहे बोले तो
ಸರ್. ಇವತ್ತು ಸಾಂಕೇತಿಕ ಅದ್ರಿ, ಡಿಸ್ಟ್ರಿಕ್ಟ್ ಲೆವೆಲ್ ಅವರೆಲ್ಲ ಬರ್ತಾರೆ ಮತ್ತು ಸ್ಟೇಟ್ ಇಶ್ಯೂ. ದಯವಿಟ್ಟು ಆ ಲೆವೆಲ್ಗೆ ದಯವಿಟ್ಟು ಬಳಸ್ಬೇಡ್ರಿ. ನಾವು ಆರಾಮ ಇರ್ತೀವಿ, ನಮಗೂ ಕೆಲಸ ಹಚ್ಚಬೇಡ್ರಿ, ನಮಗೂ ಬೇರೆ ಕೆಲಸ
ನಾವು ಬೇಡ ಅನ್ನತ್ತೀವಿ ಸರ್, ನಮ್ ಕೆಲಸ ಹಚ್ಬೇಡ್ರಿ ಅಂತ ನಾವು ರಿಕ್ವೆಸ್ಟ್ ಮಾಡೀವಿ ನಿಮಗೆ.
ಸರ್. ಎಲ್ಲರೂ ಈಗ ನಮ್ಮ ಕಾರ್ಯಕರ್ತರು ಎಲ್ಲರೂ ಸಾರಿ ಎಲ್ಲ ತರ ಹೊಲ್ದಾಗಾರ. ಈಗ ನಾವು ಹೊಲ ಇಲ್ಲಿ ಇಲ್ಲೇ ಇಲ್ಲೇ ತಗೋ ಇಲ್ಲೇ ದಾರಿಯಾಗ ಸರ್.
ನಮ್ ನಮ್ಗೇನ್ ಬೇಕಾಗಿದೆ ಅಂತ ನಮಗೂ ಬೇರೆ ಬೇರೆ ಕೆಲಸ.
ನೀವು ದಿನ ನಿಮ್ಗೆ ರೂಢಿನೇ ಬಿದ್ದರೆ ಸರ್ ಇದು.
ಸಾಹೇಬ್ರೆ, ನಿಮ್ಮ ಡಿಪಾರ್ಟ್ಮೆಂಟ್ ಇಶ್ಯೂ ಆದ ಸರ್, ಮೂರು ದಿನದಾಗ ನಮಗೆ ವರದಿ ಕೊಡ್ರಿ.
ಇಲ್ಲ, ನಾವು ಒಂದು ವಾರ ಟೈಮ್ ಕೊಡ್ರಿ.
ಹ್ಞೂ
ಅಂದ್ರೆ ಈ ಲೆಟರ್ ಬಗ್ಗೆ
ಹಾ,
ಲೆಟ್ರ್ ಬಗ್ಗೆನೇ ಕೇಳ್ತೀವಿ ಸರ್.
ಏನಿದೆ
ಅವ್ರ ಸರ್ ಅವ್ರ ಕಂಪ್ನಿಯಾಗ ಕೆಲಸ ಕೊಡ್ಲಿಲ್ಲ ಅಂದ್ರೆ ನಾವೇನು ಉಪವಾಸ ಇರಂಗಿಲ್ಲ ಸರ್.
ಲೆಟ್ರ್ ಬಗ್ಗೆನೇ ಅದು ಮುಂದೆ ಹೆಂಗನ ಆಗ್ಲಕ್ರಿ.
ಇಲ್ಲ, ಲೆಟರ್ ಬಗ್ಗೆ ತನಿಖೆ ಆಯ್ತಂದ್ರೆ ಮುಂದೆ
ಹಾಂ, ಇಟ್ಕೊಳಕ್ ಅವ್ರ ಕಂಪ್ನಿ ಅವ್ರೇ ಇಟ್ಕೊಳಕ್ ಅವ್ರು.
ಅವರು ಅದನ್ನ ಇದನ್ನ ಮಾಡ್ಕೊಳ್ಳಿ ಅಂತ.
ಕಂಪನಿ ಮೇಲೆ ಕೇಸ್ ಮಾಡ್ಬೋದಲ್ಲ ಲೆಟರ್.
ಅದು ಮುಂದೆ.
ಇಲ್ಲ, ಇರ್ಲಿ, ಅದು ಎಂತ ಮುಂದೆ ಮುಂದೆ.
ಆಮೇಲೆ ಆಮೇಲೆ ನೋಡೋಣ.